ದೇಶಭಕ್ತಿ ಗೀತೆ ನಮ್ಮ ಭಾರತ. ರಚನೆ Sheela Arakalagudu. ಗಾಯನ Sheela Arakalagudu. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ಜಾತಿಗಿಂತ ದೇಶ ಮೇಲು ಅದುವೇ ನಮ್ಮ ಅಸ್ಮಿತೆ, ಜಾತಿಗಿಂತ ದೇಶ ಮೇಲು ಅದುವೇ ನಮ್ಮ ಅಸ್ಮಿತೆ. ಒಂದುಗೂಡಿ ಮರೆಯಬೇಕು ಸಣ್ಣ ಪುಟ್ಟ ಭಿನ್ನತೆ, ಒಂದುಗೂಡಿ ಮರೆಯಬೇಕು ಸಣ್ಣ ಪುಟ್ಟ ಭಿನ್ನತೆ. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ಮುಗ್ಧ ಜನರ ಕೊಲ್ಲುವಂಥ ದುಷ್ಟರನ್ನು ಸಹಿಸೆವು, ಮುಗ್ಧ ಜನರ ಕೊಲ್ಲುವಂಥ ದುಷ್ಟರನ್ನು ಸಹಿಸೆವು. ಬುದ್ಧಿ ಕಲಿಸುವತ್ತ ದಿಟ್ಟ ಹೆಜ್ಜೆ ನಾವು ಇಡುವೆವು, ಬುದ್ಧಿ ಕಲಿಸುವತ್ತ ದಿಟ್ಟ ಹೆಜ್ಜೆ ನಾವು ಇಡುವೆವು. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ನಾಯಕತ್ವ ವಹಿಸಿದವರ ಬೆಂಬಲಿಸುತ್ತ ನಡೆಯುವ, ನಾಯಕತ್ವ ವಹಿಸಿದವರ ಬೆಂಬಲಿಸುತ್ತ ನಡೆಯುವ, ರಾಷ್ಟ್ರಪ್ರಜ್ಞೆ ಬೆಳೆಸುವಂಥ ಕಾರ್ಯವನ್ನು ಮಾಡುವ, ರಾಷ್ಟ್ರಪ್ರಜ್ಞೆ ಬೆಳೆಸುವಂಥ ಕಾರ್ಯವನ್ನು ಮಾಡುವ. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ಭಾರತೀಯರೆಂಬ ಹೆಮ್ಮೆ ತನು ಮನದೊಳಗಿಳಿಯಲಿ, ಭಾರತೀಯರೆಂಬ ಹೆಮ್ಮೆ ತನು ಮನದೊಳಗಿಳಿಯಲಿ. ಭಾರತಕ್ಕೆ ಜಯಘೋಷವ ಪ್ರಜೆಗಳೆಲ್ಲ ಮಾಡಲಿ, ಭಾರತಕ್ಕೆ ಜಯಘೋಷವ ಪ್ರಜೆಗಳೆಲ್ಲ ಮಾಡಲಿ. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ. ನಮ್ಮ ದೇಶ ಭಾರತ, ನಮ್ಮ ಪ್ರೀತಿ ಭಾರತ, ರಕ್ಷಿಸೋಣ ಭಾರತ ಬನ್ನಿರೊಗ್ಗೂಡುತ್ತ, ಬನ್ನಿರೊಗ್ಗೂಡುತ್ತ, ಬನ್ನಿರೊಗ್ಗೂಡುತ್ತ.